N D ಎನಿಂದ ಶ್ರೀನಾಥ್ಗೆ ಕೊಡಲಿ, ವರ್ತೂರ್ ಪ್ರಕಾಶ್ಗೆ ಕೊಡಲಿ, ಎಲೆಕ್ಷನ್ ಫೇಸ್ ಮಾಡೋಕ್ಕೆ ರೆಡಿ ಇದ್ದೀರಿ. ಅದರೊಳಗೆ ಏನು ಎರಡು ಮಾತಿಲ್ಲ. ಈ ಆಂತರಿಕ ವಿಚಾರ ಬಿ ಜೆ ಪಿ ಇವಾಗ ಅಸಮಾಧಾನ ಮಾತಾಡಿರೋದು ಅದೆಲ್ಲ ಇಷ್ಟೇ ದಿನದೊಳಗೆ ಸರೋತೈತೆ. ಯಾಕಂದರೆ ಅವರು ಎರಡು ಸತಿ ನೆನಪು ಯಾವುದೇ ಪಕ್ಷದಿಂದ ಗೆದ್ದು ಹೋಗಿರೋದಲ್ಲ, ಎರಡು ಸತಿನೂ ಇಂಡಿಪೆಂಡೆಂಟಾಗಿ ಗೆದ್ದು ಯಡಿಯೂರಪ್ಪನಿಗೆ ಸಪೋರ್ಟ್ ಕೊಟ್ಟು ಸರ್ಕಾರ ರಚನೆ ಮಾಡೋಕ್ಕೆ ಮಾಡಿರೋದು. ಆ ಒಂದು ಬೇಸರದ ಮೇಲೆ ಮಾತು ಅಂದಿದ್ದಾರೆ, ಅದು ಸರೋತೈತೆ. ಮುಂದಿನ ದಿನಗಳೊಳಗೆ ಶ್ರೀನಾಥ್ಕನ ಕೊಡಲಿ, ವರ್ತೂರ್ ಪ್ರಕಾಶ್ಕನ ಕೊಡಲಿ, ಫೇಸ್ ಮಾಡೋಕ್ಕೆ ರೆಡಿ ಇದ್ದೀವಿ. ಸುಳ್ಳಣ್ಣ, ಅದೆಲ್ಲ ಸುಳ್ಳಣ್ಣ, ಅದೆಲ್ಲ ಸುಳ್ಳು. Varthur Prakash versus Srinath, C M R Srinath ಅಷ್ಟೇ. ಅದರೊಳಗೆ ಏನು ಎರಡು ಮಾತಿಲ್ಲ. ಅವ್ರಿಗನ ಕೊಡಲಿ, ಇವ್ರಿಗನ ಕೊಡಲಿ. ನಮ್ಮ ಪಕ್ಷದೊಳಗೆ ವರ್ತೂರ್ ಪ್ರಕಾಶ್ ಅವ್ರ ಗುಂಪದೊಳಗೆ ಒಂದು ಮಗು ಆಚೆ ಕಡೆ ಹೋಗಿರೋದಿಲ್ಲ. ಜನತಾದಳದ ಇದ್ದವರು ಒಂದು ನಾಲ್ಕೈದು ಆಳು ಆಟ ಆಡ್ತಾರೆ, ಸುತ್ತ ಸುತ್ತೊಳಿತಾ ಇರ್ತಾರೆ, ದುಡ್ಡು ಮಾಡ್ಕೊಂಬಿಟ್ಟು ಸುತ್ತೊಳಿಯೋದು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಏನು ಹೋಗಲ್ಲ, ಹೋಗಲ್ಲ. ಅವ್ರು ಹೋಗಂಗಿದ್ರೆ ನಾವ್ಯಾಕೆ ಇಲ್ಲಿ ಬರ್ಬೇಕು? ನಾವು ಹೋಗಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ, ವರ್ತೂರು ಹೋಗಲ್ಲ, ನಾವು ಹೋಗಲ್ಲ, ಯಾರು ಹೋಗಲ್ಲ. ಆಗ್ಬೋದು. ಮೊದಲು ಮಾಜಿಗಳು, ಇವಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಡೈರಿ ಅಧ್ಯಕ್ಷರುಗಳು ನಮ್ಮ ಸಮಾಜದವರೇ ಇವರೆಲ್ಲ.
ಇವಾಗ ನೀವು ಪ್ರೆಸ್ ಮೀಟ್ ಮಾಡಿದ್ದು ವರ್ತೂರ್ ಪ್ರಕಾಶ್ ಹೇಳಿದ್ದು ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕ ಅಥವಾ ಸಹಜವಾಗಿ
ಯಾ ನಮ್ಮ ಸಮಾಜಕ್ಕೆ ಏನು ಅಂದಿಲ್ಲ. ಯಾಕೆ ಈ ಊಹಾಪೋಹಗಳು ಸಮಾಜನ ಒಡೆಯೋಕೆ ಇದು ಮಾಡ್ತಾ ಇದ್ದೀರಿ, ವರ್ತೂರ್ ಪ್ರಕಾಶ್ ಮುಣ್ಮೋಚಕ್ ಮಾಡ್ತಾ ಇದ್ದೀರಿ ಅಂತ ಹೇಳಕ್ ಮಾಡಿರೋದಲ್ಲ ಹೌದು. ಆ ಮಾಡೋಣ ಕೆಲಸಗಳು ಗೊತ್ತಾಯ್ತಾ? ಏನೋ ಒಂದು ಅರ್ಧ ಇದಾಗಿದ್ರೆ ಅದೇ ದೊಡ್ಡದು ಮಾಡಿ ಅರಿತಾರ ಒಂದು ನಾಲ್ಕೈದು ಆಳು, ಇನ್ನೇನು ಮಾಡಕ್ ಕೆಲಸ ಇಲ್ಲ ಅಂತ. ನಾನು ಹೇಳೋದು ಕೂತ್ಕೊಂಡು ಮಾತಾಡಲಿ, ಕೇಳಲಿ, ಹೇಳೋಣ. ಸಮಾಜಕ್ಕೆ ಬೈದಿರೋದು ಇವರೆಲ್ಲ ಮಾತಾಡವ್ರೆ. ಏನು ದೇವೇಗೌಡರ ಹತ್ರನೇ ಪಡಗಿರೋದು ಸಿದ್ದರಾಮಯ್ಯನು, ಅಲ್ಲಿಂದನೇ ಈಚೆ ಕಡೆಗೆ ಬಂದಿರೋದು. ಅಲ್ಲಿಂದ ಈಚೆ ಕಡೆಗೆ ಬಂದು ಅದಕ್ಕಿಂತ ನೂರರಷ್ಟು ಬುದ್ಧಿ ಕಲ್ಸ್ಬಿಟ್ಟಲ್ಲಪ್ಪ ಅಂತ ಅಂದಿರ್ಬೋದು ಅಷ್ಟೇ ಹೊರತು ಇನ್ನೇನು ನಮ್ಮ ಸಮಾಜಕ್ಕೆ ಬೈದಿರೋದೇನಿಲ್ಲ.